ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಸೆಟ್ ದೋಸೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗುತ್ತೆ, ತುಂಬ ಫ್ಲಫಿಯಾಗಿ ಬರುತ್ತೆ. ಸೇಮ್ ಹೋಟೆಲ್ ಶೈಲಿಯಲ್ಲೇ ನೀವು ಸೆಟ್ ದೋಸೆಯನ್ನು ಮನೆಯಲ್ಲಿ ಮಾಡಿಕೊಂಡು ಎಷ್ಟು ಬೇಕಾದರೂ ತಿನ್ಬೋದು. ಯಾವ್ಯಾವ ಪದಾರ್ಥಗಳನ್ನು ಎಷ್ಟೆಷ್ಟು ಹಾಕಬೇಕು ಅಂತ ಕರೆಕ್ಟು ಹೇಳ್ತೀನಂತೆ, ಅದೇ ಪ್ರಕಾರನೇ ಮಾಡ್ಕೊಳ್ರಿ. ನಾನಿಲ್ಲಿ ನಾಲ್ಕು ಲೋಟ ಆಗಷ್ಟು ಅಕ್ಕಿಯನ್ನು ತೊಗೊತಾ ಇದ್ದೀನಿ. ನೀವು ಸೋನಾ ಮಸೂರಿ ಅನ್ನ ಮಾಡ್ತೀರಲ್ವ, ಅದನ್ನಾದರೂ ಹಾಕ್ಕೋಬೋದು, ಇಲ್ಲ ರೇಷನ್ ಅಕ್ಕಿ ಸಹ ಹಾಕೋಬೋದು. ಇದಕ್ಕೆ ಮುಕ್ಕಾಲು ಲೋಟದಷ್ಟು ಉದ್ದಿನಬೇಳೆ, ಒಂದು ಅರ್ಧ ಚಮಚ ಆಗಷ್ಟು ಮೆಂತ್ಯ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ನಾನಿಲ್ಲಿ ಗುಂಡು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆ ಒಡೆದಿರೋ ಸಿಗುತ್ತಲ್ಲ, ಅದನ್ನು ಸಹ ಹಾಕೋಬೋದು. ಹೀಗೆ ಚೆನ್ನಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಇಲ್ಲಿ ನಾನೀಗ ಗ್ರೈಂಡರ್ಗೆ ಹಾಕಿ ರುಬ್ಕೊತಾ ಇದ್ದೀನಿ. ನೀವು ರಾತ್ರಿ ದೋಸೆನ ಮಾಡ್ಕೊತೀನಿ ತಿಂಡಿಗೆ ಅಂತಂದರೆ ಹಿಂದಿನ ದಿವಸ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ರುಬ್ಬಿ ಇಟ್ಕೊಳ್ರಿ. ನೀವು ರಾತ್ರಿ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಉದುಗ್ ಬರುತ್ತೆ, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಬೆಳಗ್ಗೆ ತಿಂಡಿಗೆ ಮಾಡ್ಕೊತೀನಿ ಅಂತಂದರೆ ಹಿಂದಿನ ದಿವಸ ಬೆಳಗ್ಗೆ ನೆನೆ ಹಾಕಬೇಕು, ಸಂಜೆ ರುಬ್ಬಿಡಬೇಕು. ರಾತ್ರಿ ಇಡೀ ಪರ್ಮೆಂಟ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ದೋಸೆ. ಹೀಗೆ ನುಣ್ಣಗೆ ರುಬ್ಕೊಳ್ಳೋವಾಗ ನೀವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚೆ ಒಂದು ಲೋಟ ಅವಲಕ್ಕಿ, ಗಟ್ಟಿ ಅವಲಕ್ಕಿಯನ್ನು ಚೆನ್ನಾಗಿ ಎರಡು ಸಲ ತೊಳೆದ್ಬಿಟ್ಟು ಒಂದು ಐದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ತುಂಬ ಏನು ಅವಲಕ್ಕಿ ನೆನೆಯೋ ಅವಶ್ಯಕತೆ ಇಲ್ಲ. ನೀವು ಅಕ್ಕಿ ಬೇಳೆ ಜೊತೆಗೆ ಅವಲಕ್ಕಿ ಹಾಕಿಬಿಟ್ರೆ ತುಂಬ ಕರ್ಗೋದಂಗೆ ಆಗಿಬಿಡುತ್ತೆ ಅದು. ಅದಕ್ಕೋಸ್ಕರ ನಾನಿಲ್ಲಿ ಸಪ್ರೇಟಾಗಿ ನೆನೆಸ್ಬಿಟ್ಟು ಈಗ ರುಬ್ತಾ ಇದ್ದೀವಲ್ವ, ಈ ಹಿಟ್ಟಿಗೇನೆ ಈ ನೆನೆಸಿರೋ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಹೀಗೆ ಗ್ರೈಂಡ್ರಲ್ಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಇಡ್ಲಿ ಎಲ್ಲನೂ. ಹಿಟ್ಟು ಚೆನ್ನಾಗಿ ಒದಗುತ್ತೆ ನಮಗೆ. ನೀವು ಮಿಕ್ಸಿಲಿ ಸಹ ರುಬ್ಕೋಬೋದು ನೋಡಿರಿ. ಈ ಥರ ನುಣ್ಣಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ರಾತ್ರಿ ತಿಂಡಿಗೆ ಅಂತ ಮಾಡ್ಕೊಂಡಿದ್ದೆ, ಹಾಗಾಗಿ ಬೆಳಗ್ಗೆ ರುಬ್ಬಿ ಇಟ್ಟಿದ್ದೀನಿ. ಚೆನ್ನಾಗಿ ಉದುಗ್ ಬಂದಿದೆ, ಎಷ್ಟು ಉಬ್ಕೊಂಡು ಬಂದಿದೆ ನೋಡಿರಿ. ಈ ಥರ ಹಿಟ್ಟು ಚೆನ್ನಾಗಿ ಉದುಗಬೇಕು ನಮಗೆ. ಹೀಗಾದಮೇಲೆ ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಬಿಟ್ಟು ಕೆಳಗೆ ಮೇಲೆ ಇದನ್ನೀಗ ಒಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣ. ಅದಿಷ್ಟಕ್ಕೂ ಉಪ್ಪು ಹಾಕೋದಕ್ಕೆ ಹೋಗಬೇಡ್ರಿ. ಒಂದು ಬಟ್ಲಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೆಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಆಮೇಲೆ ಒಂದು ಚಮಚ ಆಗಷ್ಟು ಸಕ್ಕರೆಯನ್ನು ಹಾಕಬೇಕು. ಚೆನ್ನಾಗಿ ಕೆಂಪಗೆ ಬರುತ್ತೆ ದೋಸೆ ಅಂತ, ಹಾಗಾಗಿ ಒಂದು ಚಮಚ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ದೋಸೆಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದೇನು ನಾವು ತಿಕ್ಕೋ ಅವಶ್ಯಕತೆ ಇಲ್ಲ, ದೋಸೆ ತಿಕ್ತೀವಲ್ವ ಆ ಥರ ತೆಳು ಬರಬೇಕು ಅಂತ ಸುಮ್ಮನೆ ಹಾಕಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಉಬ್ಬಿಕೊಂಡು ದೋಸೆ ಸೇಮ್ ಸೆಟ್ ದೋಸೆ ನೀವು ಹೋಟೆಲಲ್ಲೆಲ್ಲ ತಿಂದರೆ ಯಾವ ಟೇಸ್ಟ್ ಇರುತ್ತೋ ಅದೇ ಟೇಸ್ಟೇ ಬರುತ್ತೆ, ತುಂಬ ಚೆನ್ನಾಗುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ನಾನು ಹೆಂಚಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ದೋಸೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಹೋದ ಸಲ ಹಿತ್ಕಿದ ಬೇಳೆ ಹುಳಿ ತೋರಿಸಿದ್ನಲ್ಲ, ಅದನ್ನು ಮಾಡಿಕೊಂಡ್ರೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ನೀವು ಬೇಕಾದರೆ ಸಾಗು ಮಾಡ್ಕೋಬೋದು, ಇಲ್ಲ ಕಾಯಿ ಚಟ್ನಿ ಸಹ ಮಾಡ್ಕೋಬೋದು. ಈಗ ನೋಡಿರಿ, ಇಷ್ಟೇ ಸುಮ್ಮನೆ ಒಂದು ಸೌಟ್ ಹಾಕಿಬಿಟ್ಟು ಸುಮ್ಮನೆ ಒಂಚೂರು ಹಿಂಗೆ ಅನ್ಬೇಕು, ತುಂಬ ತಿಕ್ಕೋದಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪನಾಗೆ ಇರಬೇಕು. ಸೆಟ್ ದೋಸೆ ಹೇಗಿರುತ್ತೆ ಗೊತ್ತಲ್ವ ನಿಮಗೆ. ಇಲ್ಲಿ ನೋಡಿರಿ, ಈ ಥರ ಗುಳ್ಳೆ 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 ಬಂದರೆ ಹಿಟ್ಟು ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ಚೆನ್ನಾಗಿ ಕೆಂಪಗೆ ಎರಡೂ ಕಡೆಯೂ ಬೇಯಿಸ್ಕೊಂಡು ನೀವು ಸಾಗು, ಸಾಂಬಾರು ಅಥವಾ ಚಟ್ನಿ ಏನಾದರೂ ಮಾಡ್ಕೋಬೋದು ಸ್ನೇಹಿತರೆ. ಈಗಾಗಲೇ ದೋಸೆಗಳ ರೆಸಿಪಿಗಳನ್ನ ನಾನು ಹಾಕಿದ್ದೀನಿ. ತುಂಬ ಜನ ಚೆನ್ನಾಗಿ ಬರ್ತಾ ಇದೆ, ನಾವು ಮಾಡ್ತಾಯಿದ್ದೀವಿ ಅಂತ ಸಹ ಹೇಳ್ತಾ ಇದ್ದೀರಿ, ತುಂಬ ಖುಷಿಯಾಯಿತು. ಹೀಗೆ ದಿನನಿತ್ಯ ನಾವು ಮಾಡ್ಕೊಳ್ಳುವಂತಹ ಒಳ್ಳೊಳ್ಳೆ ಅಡುಗೆಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ಎಲ್ಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.